ಸಣ್ಣ ಸಣ್ಣ ಸಮುದಾಯಗಳ ಕತ್ತು ಕುಯ್ಯುವಂತ ಕೆಲಸವನ್ನ ಈ ನಾಚಿಕೆಗೆಟ್ಟ ಲಜ್ಜೆಗೆಟ್ಟ ಸಿದ್ದರಾಮಯ್ಯ ಮತ್ತೆ ಅವರ ಸರ್ಕಾರ ಮಾಡ್ತಾ ಇದೆ.
ಮಕ್ಕಳು ಓದಿಲ್ಲ. ಗೌರಿಪುರ.
ಚಳ್ಳಿಕೆರೆಯ ಪರಶುರಾಂಪುರದ ಹತ್ರ ಒಂದು ಗೌರಿಪುರ ಅಂತ ಇದೆ ಅಂತೆ. ಅಲ್ಲಿ ಇವರ ಮಗಳು ಬಿಡಾರ ಬಿಟ್ಕೊಂಡು ಇಲ್ಲಿ ಎಲ್ಲೋ ಇದ್ದಾರೆ. ಅಂದ್ರೆ ನೋಡಿನೇ ತರಗತಿ ಓದ್ತಕ್ಕಂಥ ಒಂದು ಸಣ್ಣ ಹೆಣ್ಣು ಮಗುವನ್ನ ಅಲ್ಲಿ ಬಿಟ್ಟು ಇವರು ಇಲ್ಲಿ ತಮ್ಮ ಹೊಟ್ಟೆಪಾಡಿಗೋಸ್ಕರ ಇಲ್ಲಿ ಅಲೆಮಾರಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಹೊಟ್ಟೆಪಾಡಿಗೋಸ್ಕರ ಭಿಕ್ಷೆ ಬೇಡ್ತಾರಂತೆ, ಶಾಸ್ತ್ರ ಹೇಳ್ತಾರಂತೆ, ಕಾಣಿಕೆ ಹೇಳ್ತಾರಂತೆ. ಈ ರೀತಿ ಮಾಡೋದ್ರ ಮುಖಾಂತರ ಜನರಿಂದ ಒಂದ್ ರೂಪಾಯಿ, ಎರಡು ರೂಪಾಯಿ, ಹತ್ತು ರೂಪಾಯಿ. ಎಲ್ರಿಗೂ ನಮಸ್ಕಾರ. ಈಗ ಕರ್ನಾಟಕ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಅಲೆಮಾರಿ ಜನಾಂಗಗಳಿಗೆ ಎಂತ ನಂಬಿಕೆ ದ್ರೋಹ ಮಾಡಿದೆ, ಎಂತ ಕತ್ತು ಕುಯ್ಯುವಂತ ಕೆಲಸ ಮಾಡಿದೆ ಅಂತ ಅಂದ್ರೆ ಯಾರು ಒಬ್ಬ ಪ್ರಜ್ಞಾವಂತ ಪ್ರಜೆ ಕೂಡ ಅದನ್ನ ಸಮರ್ಥನೆ ಮಾಡ್ಕೊ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಒಂದು ನಂಬಿಕೆ ದ್ರೋಹವನ್ನ ಈ ಅಲೆಮಾರಿ ಜನಾಂಗಕ್ಕೆ ಮಾಡಿದೆ. ವಿಷ ಕೊಟ್ಟರು ಕೂಡ ಬದುಕ್ತಿದ್ರೇನೋ ಅಲೆಮಾರಿ ಜನಾಂಗಗಳು, ಈಗ ಇವರು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರದಿಂದ ಬದುಕಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ತರ ಒಂದು ನಿರ್ಧಾರವನ್ನ ಈ ಈ ಭ್ರಷ್ಟ, ಈ ಹೀನಗೆಟ್ಟ, ಮತಿಗೆಟ್ಟಂತಹ ಸಿದ್ದರಾಮಯ್ಯ ಮತ್ತು ಸಿದ್ದರಾಮಯ್ಯನ ಸಚಿವ ಸಂಪುಟ ತೆಗೆದುಕೊಂಡಿದೆ. ಆ ಈ ಒಂದು ಇಲ್ಲಿ ಇದು ಒಂದು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಅರಸೀಕೆರೆ ಗ್ರಾಮದಲ್ಲಿ ಬೇರೆ ಊರಿಂದ ಬಂದು ಬಿಡಾರ ಬಿಟ್ಟಿರ್ತಕ್ಕಂಥ ಅಲೆಮಾರಿ ಜನಾಂಗದವರು ಇವರು. ನಾನು ಇವರು ಬಂದು ಮಾತಾಡಿಸಿದಾಗ ಇವರು ಜಗಲಿ ಜಗಲಿ ಅಥವಾ ಜಗ್ಗಲಿ ಜಾತಿ ಅಂತಕ್ಕಂಥ ಒಂದು ಸಣ್ಣ ಸಮುದಾಯಕ್ಕೆ ಸೇರಿದಂತವ್ರು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರು ಈ ಒಂದು ಸಮಾಜವನ್ನ, ಈ ಒಂದು ಜನಾಂಗವನ್ನ ಪ್ರವರ್ಗ ಏನಲ್ಲಿ ಅವರು ಸೇರಿಸಿ ಇನ್ನಿತರ ಐವತ್ತೊಂಬತ್ತು ಜಾತಿಗಳಿಗೆ ಒಂದು ಪರ್ಸೆಂಟ್ ರಿಸರ್ವೇಶನ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ದುರದೃಷ್ಟ ಏನು ಅಂತಂದ್ರೆ, ನಮ್ಮ ಕೆಟ್ಟ ಹಣೆಬರ ಏನಂತಂದ್ರೆ, ಇಂಥ ಹೀನಗೆಟ್ಟಂತಹ ಸಿದ್ದರಾಮಯ್ಯ ಅವರ ಸಚಿವ ಸಂಪುಟವನ್ನ ನಾವು ನಮ್ಮ ಕರ್ನಾಟಕ ಹೊಂದಿರೋದು ನಮ್ಮ ದೌರ್ಭಾಗ್ಯ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ರೀತಿ ನಮ್ಮ ಸರ್ಕಾರದ ಲೆವೆಲ್ ಅಲ್ಲಿ ಆಗ್ತಾ ಇದೆ ಅಂತಕ್ಕಂಥ ಅರಿವೇ ಈ ಒಂದು ಜನಾಂಗಕ್ಕೆ ಇಲ್ಲ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಆ ಕಡೆ ಸುಮಾರು ಇನ್ನೂರು ಜನ ಆ ಅಲೆಮಾರಿ ಜನಾಂಗದವರು ವಾಸ ಮಾಡ್ತಿದ್ದಾರೆ. ಸುಮಾರು ಒಂದು ವಾರದಿಂದ ಇಲ್ಲಿ ಬಿಡಾರವನ್ನ ಹಾಕೊಂಡಿದ್ದಾರೆ. ಅವರು ಯಾರು ಸಮೀಕ್ಷೆಗೆ ಒಳಪಟ್ಟಿಲ್ಲ ಅಂತಕ್ಕಂಥದ್ದು ನಮಗೆ ತುಂಬಾ ಬೇಸರದ ಸಂಗತಿ. ಆಯ್ತು, ಸಮೀಕ್ಷೆಗೆ ಒಳಪಟ್ಟಿಲ್ಲ, ಸಮೀಕ್ಷೆಗೆ ಒಳಪಟ್ಟಿರ್ತಕ್ಕಂಥವ್ರು ಸುಮಾರು ಐದು ಲಕ್ಷ ಜನ ಇದ್ದಾರೆ. ಅವರಿಗಾದ್ರೂ ಒಂದು ಮೀಸಲಾತಿಯನ್ನ ಕೊಡ್ತಕ್ಕಂಥ ಒಂದು ಸಣ್ಣ ಕೆಲಸವನ್ನ ಸಣ್ಣ ಕರುಣೆಯ ದೃಷ್ಟಿಯಿಂದ ಕೂಡ ಈ ಸಿದ್ದರಾಮಯ್ಯ ಅಂತಕ್ಕಂಥ ಒಂದು ಈ ಘನ ಸರ್ಕಾರ ಏನಿದೆ ಈ ಒಂದು ಅಲೆಮಾರಿಗಳಿಗೆ ವಿಷದೂಟವನ್ನ ಉಣಬಡಿಸಿದೆ. ಸೊ ಈಗ ನಾನು ಇವ್ರನ್ನ ಮಾತಾಡಿಸ್ತೀನಿ. ಅಮ್ಮ, ನಿಮ್ಮ ಹೆಸರೇನು?
ನನ್ನ ಹೆಸರು ಕಲಾವತಿ ಅಂತ.
ನೋಡ್ರಿ, ಇವ್ರ ಹೆಸರು ಕಲಾವತಿ ಅಂತ. ಈಗ ಅಮ್ಮ, ನಿಮ್ಗೆ ಅಲೆಮಾರಿ ಸಮುದಾಯಕ್ಕೆ ಸರ್ಕಾರದವರು ಒಂದು ಪರ್ಸೆಂಟ್ ರಿಸರ್ವೇಶನ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ರು.
ಹೇಳಿದ್ರು,
ಈಗ ಕಿತ್ಕೊಂಡು ಬಲಿಷ್ಠ ಸಮುದಾಯಗಳಿಗೆ ಕೊಟ್ಟಿದೆ. ಈಗ ಅದು ಕೊಡ್ತೀವಿ ಅಂತ ಹೇಳಿ ಈಗ ನಿಮ್ಗೆ ಕೊಟ್ಟಿಲ್ಲ. ಈಗ ನಿಮ್ಗೆ ನೀವೇನಂತ ಹೇಳಿದ್ರಿ, ಅದ್ರ ಬಗ್ಗೆ ನಮ್ಗೆ ಗೊತ್ತೇ ಇಲ್ಲ ಅಂತ ನೀವು ಅವಾಗಲೇ ನಾನು ಮಾತಾಡ್ಸ್ದಾಗ ಹೇಳಿದ್ರಿ.
ಕೊಟ್ಟಿಲ್ಲ. ಹೌದು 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 ಹೌದು.
ಸೊ ಈಗ ನಿಮ್ಗೆ ಸಿದ್ದರಾಮಯ್ಯ ಸರ್ಕಾರ ನಿಮ್ಗೆ ಮೋಸ ಮಾಡಿದೆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಮ್ಮ?
ಮೋಸ ಮಾಡೋದಾದ್ರೆ ಏನು ಮಾಡಬೇಕು?
ಜೋರ.
ಮೋಸ ಮಾಡೋರು ಸಿದ್ದರಾಮಯ್ಯ. ಅದೇ ಬಸ್ಸು ಒಂದು ಫ್ರೀ ಬಿಟ್ಟವ್ರೆ. ಹಾಂ, ಗೃಹಲಕ್ಷ್ಮಿ ದುಡ್ಡು ಕೊಡೋರು ಕೊಟ್ಟವ್ರು, ನಮಗೆ ಮಾಡಿಸಿಲ್ಲ, ನಾವು ಬಂದಿಲ್ಲ.
ಗುರುಲಕ್ಷ್ಮಿ ಕೊಟ್ಟಿಲ್ಲ. ಒಂದೊಂದು ತಿಂಗಳು ಕೊಟ್ಟರು, ಒಂದು ತಿಂಗಳು ಕೊಟ್ಟಿಲ್ಲ.
ಏನು ಮಾಡಬೇಕು? ಗೌರ್ಮೆಂಟಿಂದ ಹಂಗೆ ಯಾವುದು ಅಪ್ ಅಪಕಾರ ಇಲ್ಲ, ಉಪಕಾರ ಇಲ್ಲ.
ಸೊ ಏನ್ ಹೇಳ್ತಾ ಇದಾರಂದ್ರೆ,
ನಾವು ಗೌರ್ಮೆಂಟಿಂದ ಮನೆ ಇಲ್ಲ,
ಗೌರ್ಮೆಂಟ್ ಇಂದ ಇವ್ರಿಗೆ ಉಪಕಾರನೂ ಆಗ್ತಾ ಇಲ್ಲ, ಗೌರ್ಮೆಂಟ್ ಇಂದ ಅಪಕಾರನೂ ಆಗ್ತಿಲ್ಲ ಅಂತಂದ್ರೆ
ಮನೆ ಕೊಟ್ಟಿಲ್ಲ.
ಯಾವುದೂ ಆಗಿಲ್ಲ.
ಇವ್ರ ಮಾತಿನ ಸಾರಾಂಶ ಏನು ಅಂತಂದ್ರೆ, ಗೌರ್ಮೆಂಟ್ ಲೆವೆಲ್ ಅಲ್ಲಿ ಏನಾಗ್ತಾ ಇದೆ, ಪಾಲಿಸಿ ಏನಾಗ್ತಿದೆ, ಅದರಿಂದ ನಮ್ಗೆ ಏನ್ ಉಪಯೋಗ, ಏನ್ ಅನಾನುಕೂಲ ಇದೆ, ಒಂದು ಸಣ್ಣ ಅರಿವು ಕೂಡ ಇಲ್ಲದಂತಹ ಒಂದು ಸಣ್ಣ ಸಮುದಾಯ ಜಗಲಿ ಸಮುದಾಯ. ಇಂತಹ ಸಣ್ಣ ಸಣ್ಣ ಸಮುದಾಯಗಳು ಐವತ್ತೊಂಬತ್ತು ಸಮುದಾಯಗಳು ಸೇರಿ ಒಂದು ಅಲೆಮಾರಿ ಜನಾಂಗವನ್ನ ಗುರುತಿಸಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರು ಇವ್ರಿಗೆ ಸಪ್ರೇಟ್, ಈಗ ನೋಡ್ರಿ, ಇವ್ರಿಗೆ ಒಂದು ಪರ್ಸೆಂಟ್ ರಿಸರ್ವೇಶನ್ ಅನ್ನ ಕೊಟ್ಟಿದ್ರೆ ಸಾವಿರಾರು ಕೋಟಿನಲ್ಲಿ ಅನುದಾನದಲ್ಲಿ ಇವ್ರಿಗೆ ನೂರಾರು ಕೋಟಿ ಅನುದಾನ ಈ ಒಂದು ಪ್ರವರ್ಗ ಹೇಗೆ ಸಿಕ್ತಿತ್ತು? ಇವರ ಮಕ್ಕಳು, ಅಮ್ಮ ಮಕ್ಕಳು ಓದ್ಕೊಂಡಿದ್ದಾರೆ ನಮ್ಮ?
ಮಕ್ಕಳು ಓದಿಲ್ಲ ಇನ್ನ. ಮಗಳೈತೆ ಓದವಳು,
ಹಾ,
ಅಲ್ಲಿ ಓದ್ತಾ ಇದ್ದಾರೆ.
ಮಗಳೈತೆ.
ಎಷ್ಟ್ ಜನ ಇದ್ದಾರೆ ನಮ್ಮ ಓದ್ತಿದಾರ?
ನಮ್ಗೊಂದು ಹೆಣ್ಣು ಒಂದು ಗಂಡು. ಮಗಳು ಒಬ್ಳೈತೆ, ಎರಡನೇ ಕ್ಲಾಸ್ ಇನ್ನ ಚಿಕ್ಕವಳು.
ಹಾ ಹಾ ಅವರು ಓದ್ತಿದ್ದಾರೆ.
ಮಗ ಇಲ್ಲಿ ದೊಡ್ಡವನ ಇದ್ದಾನೆ, ಓದಿಲ್ಲ. ಇದೇ ಕೆಲಸ, ಇದೇ ಡ್ಯೂಟಿ, ಇದೇ ವಿದ್ಯೆ.
ಸೊ ಈಗ ಇವ್ರಿಗೆ ಇಬ್ರು ಮಕ್ಕಳಿದಾರೆ ಅಂತಂದ್ರೆ ಒಂದು ಹೆಣ್ಣು ಒಂದು ಗಂಡು. ಆ ಒಂದು ಹೆಣ್ಣು ಇವರ ಸ್ವಂತ ಸ್ವಂತ ಊರು ಯಾವ್ದಮ್ಮ ನಿಮ್ದು?
ಗೌರಿಪುರ,
ಗೌರಿಪುರ, ಇಲ್ಲಿ
ಯಾವ ಎಲ್ಲಿ ಬರುತ್ತೆ?
ಕೃಷ್ಣಾಪುರ
ಕೃಷ್ಣಾಪುರ, ಚಳ್ಳಕೆರೆ.
ಚಳ್ಳಿಕೆರೆಯ ಪರಶುರಾಂಪುರದ ಹತ್ರ ಒಂದು ಗೌರಿಪುರ ಅಂತ ಇದೆ ಅಂತೆ.
ಆ ಕಡೆ.
ಅಲ್ಲಿ ಇವರ ಮಗಳು ಎರಡನೇ ಕ್ಲಾಸ್ ಓದ್ತಾ ಇದ್ದಾರೆ. ಮತ್ತೆ ಇವ್ರ ಮಗ ಮಗ ಇವ್ರ ಜೊತೆಗೆ ಎಲ್ಲೋ ಬಿಡಾರ ಬಿಟ್ಕೊಂಡು ಇಲ್ಲಿ ಎಲ್ಲೋ ಇದ್ದಾರೆ. ಅಂದ್ರೆ ನೋಡಿ, ಎರಡನೇ ತರಗತಿ ಓದ್ತಕ್ಕಂಥ ಒಂದು ಸಣ್ಣ ಹೆಣ್ಣು ಮಗುವನ್ನು ಅಲ್ಲಿ ಬಿಟ್ಟು ಇವರು ಇಲ್ಲಿ ತಮ್ಮ ಹೊಟ್ಟೆಪಾಡಿಗೋಸ್ಕರ ಇಲ್ಲಿ ಅಲೆಮಾರಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಇಂತಹ ಅಲೆಮಾರಿ ಜೀವನ ನಡೆಸ್ತಾ ಇರ್ತಕ್ಕಂಥ ಸಣ್ಣ ಸಣ್ಣ ಸಮುದಾಯಗಳ ಕತ್ತು ಕುಯ್ಯುವಂತ ಕೆಲಸವನ್ನ ಈ ನಾಚಿಕೆಗೆಟ್ಟ ಲಜ್ಜೆಗೆಟ್ಟ ಸಿದ್ದರಾಮಯ್ಯ ಮತ್ತೆ ಅವ್ರ ಸರ್ಕಾರ ಮಾಡ್ತಾ ಇದೆ. ಸೊ ನಾನು ಮತ್ತೆ ಅಮ್ಮ, ನಿಮ್ಮ ಹೆಸರೇನಮ್ಮ?
ಗಂಗಮ್ಮ.
ಗಂಗಮ್ಮ. ನಿಮ್ದು? ಸುಜಾತ. ನಿಮ್ಮದು? ಇವರು ಮಾಳಪ್ಪ, ಗಂಗಮ್ಮ, ಸುಜಾತ. ಇವರು ಜಗಲಿ ಸಮುದಾಯಕ್ಕೆ ಸೇರಿದಂತ ಸ ಜನಾಂಗದವ್ರು. ನೀವು ಏನ್ ಕೆಲಸ ಮಾಡಿ ನಿಮ್ಮ ಹೊಟ್ಟೆಪಾಡಿಗೆ?
ಹಿಂಗೆ ಹೊಟ್ಟೆ ಪಾಡು, ಊರೂರು ಭಿಕ್ಷೆ, ಶಾಸ್ತ್ರ, ಕಾಣಿಕೆ, ಜೋಳ, ಅಕ್ಕಿ, ಹಂಗೆ ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಶಾಸ್ತ್ರ ದೂಸೆ ಭಿಕ್ಷೆ.
ಇವರು ಹೊಟ್ಟೆಪಾಡಿಗೋಸ್ಕರ ಭಿಕ್ಷೆ ಬೇಡ್ತಾರಂತೆ, ಶಾಸ್ತ್ರ ಹೇಳ್ತಾರಂತೆ, ಕಾಣಿಕೆ ಹೇಳ್ತಾರಂತೆ. ಈ ರೀತಿ ಮಾಡೋದ್ರ ಮುಖಾಂತರ ಜನರಿಂದ ಒಂದ್ ರೂಪಾಯಿ, ಎರಡು ರೂಪಾಯಿ, ಹತ್ತು ರೂಪಾಯಿ ಈ ರೀತಿ ಅವರು ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡು ತಮ್ಮ ಹೊಟ್ಟೆಪಾಡನ್ನ ನೋಡ್ಕೊಳ್ತಾ ಇದ್ದಾರೆ.
ಹೌದು.
ಇವರ ಪರಿಸ್ಥಿತಿಯನ್ನ ನಾಗಮೋಹನ್ ದಾಸ್ ಅವರು ಅರ್ಥ ಮಾಡ್ಕೊಂಡ್ರು. ಆದ್ರೆ ಸರ್ಕಾರ, ಸಿದ್ದರಾಮಯ್ಯ, ಸಚಿವ ಸಂಪುಟ ಸಭೆ ಅರ್ಥ ಮಾಡ್ಕೊಳ್ಳೋಕೆ ಆಗ್ಲಿಲ್ಲ. ಅರ್ಥ ಮಾಡ್ಕೊಂಡ್ರು ಕೂಡ ಬಲಾಢ್ಯ ಸಮುದಾಯಗಳ ಬಲವಂತಕ್ಕೆ, ಒತ್ತಡಕ್ಕೆ ಮಣಿದು ಇಂಥ ಅಲೆಮಾರಿ ಜನಾಂಗದವರು, ನಿಜಕ್ಕೂ ಹೇಳ್ಬೇಕಂದ್ರೆ ಸಮೀಕ್ಷೆ ಸರಿಯಾಗಿ ನಡೆದು ಎಲ್ಲ ಅಲೆಮಾರಿ ಜನಾಂಗದವ್ರಿಗೂ ಸಮೀಕ್ಷೆಗೆ ಒಳಪಟ್ರೆ ಹತ್ತು ಲಕ್ಷಕ್ಕೂ ಕೂಡ ಅಧಿಕ ಸಂಖ್ಯೆಯ ಅಲೆಮಾರಿಗಳು ಇದ್ದಾರೆ ಅಂತಕ್ಕಂಥ ವಿಷಯ ನಮಗೆ ಗೊತ್ತಾಗುತ್ತೆ. ಆದ್ರೆ ಇವರು ಅಲೆಮಾರಿಗಳು ಊರಿಂದ ಊರಿಗೆ ವಲಸೆ ಹೋಗೋದ್ರಿಂದ ಸರಿಯಾಗಿ ಸಮೀಕ್ಷೆಗೆ ಒಳಪಟ್ಟಿಲ್ಲ. ಸಮೀಕ್ಷೆಗೆ ಒಳಪಟ್ಟಿರ್ತಕ್ಕಂಥವ್ರು ಕೇವಲ ಐದು ಲಕ್ಷ ಜನ.
ಆ ಐದು ಲಕ್ಷ ಜನಕ್ಕೆ ಒಂದು ಪರ್ಸೆಂಟ್ ರಿಸರ್ವೇಶನ್ ಅನ್ನ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕೊಟ್ಟರು ಕೂಡ ಸಿದ್ದರಾಮಯ್ಯ ಕಿತ್ತುಕೊಂಡು ಇವರ ಹೊಟ್ಟೆಗೆ ವಿಷ ಉಣಿಸ್ತಕ್ಕಂಥ, ಇವರ ಹೊಟ್ಟೆಗೆ ಕೊಳ್ಳಿ ಇಡ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರದವರು ಮಾಡಿದ್ದಾರೆ. ಈಗಲಾದ್ರೂ ಘನ ಸರ್ಕಾರ ಕಂಡುಬಿಟ್ಟು ಈ ಅಲೆಮಾರಿ ಜನಾಂಗದವರಿಗೆ ಒಂದು ಸೂರನ್ನ, ವಿದ್ಯಾಭ್ಯಾಸವನ್ನ, ಶಿಕ್ಷಣವನ್ನ, ಆರೋಗ್ಯವನ್ನ ಕೊಡೋದ್ರ ಕೊಡುವ ಸಲುವಾಗಿ ಒಂದು ಪರ್ಸೆಂಟ್ ರಿಸರ್ವೇಶನ್ ಅನ್ನ ಕೊಡ್ಲೇಬೇಕು ಅಂತ ನಾವು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.